Guys, welcome to our channel KBC Books. ನಾನು ಇವತ್ತು ಜನಪದ ಗೀತೆ ಹೇಳುತ್ತೇನೆ. ಕೂಸು ಇದ್ದವನಿಗೆ ಬೀಸಣಿಗೆ ಯಾತಕ, ಕೂಸು ಕಂದಯ್ಯ ಒಳ ಹೊರಗ, ಕೂಸು ಕಂದಯ್ಯ ಒಳ ಹೊರಗ ಆಡಿದರ ಬೀಸಣಿಗೆ ಗಾಳಿ ಸುಳಿದಾವ. ಆಡಿ ಬಾ ನನ್ನ ಕಂದ ಅಂಗಾಲ ತೊಳೆದೇನ, ತೆಂಗಿನಕಾಯಿ ತಿಳಿನೀರ, ತೆಂಗಿನಕಾಯಿ ತಿಳಿನೀರ ತಕ್ಕೊಂಡು ಬಂಗಾರ ಮಾರಿ ತೊಳೆದೇನ. ಅಳುವ ಕಂದನ ತುಟಿ, ಅಳುವ ಕಂದನ ತುಟಿ ಅವಳಾದ ಕುಡಿ ಹಂಗ, ಕುಡಿ ಹುಬ್ಬು ಬೇವಿನ ಸಳಾಂಗ, ಕುಡಿ ಹುಬ್ಬು ಬೇವಿನ ಸಳಾಂಗ, ಕಣ್ಣೋಟ ಶಿವನ ಕೈ ಹಳಗು ಹೊಳೆದಾಂಗ. ಕಂದನ ಕಿರಿಕಿರಿ ಇಂದೇನು ಏಳರ್, ಬಿಂದಿಗೆ ಹಾಲು ಸುರಿವಂದ, ಬಿಂದಿಗೆ ಹಾಲು ಸುರಿವಂದ, ಚಂಜಿಯ ಚಂದ್ರಮನ ತಂದು ನಿಲಸಂದ. Thank you, thank you friends. ನಿಮಗೆಲ್ಲರಿಗೂ ಈ ಜನಪದ ಗೀತೆ ಇಷ್ಟವಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್.